ಅಲ್ಲ ಬಿಜೆಪಿ ಮಹಾರಾಜರೇ ಬೇಕಾಗಿತ್ತ ಅಷ್ಟೊಂದು ಸರ್ಕಸ್ ಮಾಡಬೇಕಾಗಿತ್ತ ಇವರು ಬಂದು ಅಭಿಮಾನದಿಂದ ಸಹಕಾರ ಮಾಡೋದು ಸರ್ಕಸ್ ಆಗ್ತಾ ಒಂದು ಒಂದು ನಿಮಿಷ ಅಲ್ಲ ಅಲ್ಲ ಅಸೋಸಿಯೇಷನ್ ಅಲ್ಲ ನೋ ಈವನ್ ಗೀತಾ ಎಸ್ ಈಸಿಗೆ ಅಲ್ಲ ಈಸಿಯಾಗೆ ನಾವು ಗೆಲ್ತಾ ಇರೋದು ಆಮೇಲೆ ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಈಗ ಹಂಗಾರೆ ಅವರಿಗೆ ಮಹಾರಾಜರೇ ಬೇಕಾಗಿತ್ತ ಅಲ್ಲ ಬಿಜೆಪಿ ಮಹಾರಾಜರೇ ಬೇಕಾಗಿತ್ತ ನಾನು ರಾಜಕೀಯ ಸ್ಟೇಟ್ಮೆಂಟ್ ನಾನು ಕೊಡ್ತೀನಿ ಅಷ್ಟೊಂದು ಸರ್ಕಸ್ ಮಾಡಬೇಕಾಗಿತ್ತಾ ನಾನು ಅದಕ್ಕೆ ಹೇಳೋದು ಸಿ ಒಬ್ಬರು ಸೇವೆ ಮಾಡೋಕ್ಕೆ ಬರ್ತಾರೆ ಅಂತ ಹೇಳಿದಾಗ ಅವ್ರು ಕೆಲಸ ಮಾಡ್ತಾರೆ ಕೆಲವ್ರು ಸೋತ ಮೇಲೆ ಕಂಟಿನ್ಯೂ ಮಾಡ್ತಾರೆ ಕೆಲವ್ರು ಮಾಡೋದಿಲ್ಲ ಅಂತಕ್ಕಂಥದ್ದು ಒಂದು ಭಾವನೆ ಮೇಲೆ ನೀವು ಹೇಳಿದ್ರಿ ಕೆಲವ್ರು ಮಾಡಿದ್ರೂ ಹೇಳ್ಕೊಳಲ್ಲ ಹೇಳ್ಕೊಳ್ತಾರೆ ಆಮೇಲೆ ನೀವು ಅಂದ್ಕೊಂಡಂಗೆ ಭಾಳ ದೊಡ್ಡ ಪ್ಲಾಟ್ಫಾರ್ಮ್ ಇಟ್ಕೊಂಡು ನಮ್ಮ ತಂದೆಯವರೇ ಸೋತ್ರಲ್ರಿ ಲಾಸ್ಟಿಗೆ ಎಲ್ಲ ಸಹಕಾರ ಮಾಡಿ ಇವತ್ತು ಕೂಡ ನೆನ್ಪು ಮಾಡ್ಕೊಳ್ತೀರಿ ಸಾರಾ ಗೋವಿಂದ ಹಾಂ ಆ ಒಂದು ನಿಮಿಷ ಈಗ ಗೊತ್ತಾಯ್ತ ಕಾರಣ ಲೆಟಸ್ಟ್ ಸ್ಟಾಕ್ ಅಬೌಟ್ ಇಟ್ನೋ ಮಾತಾಡೋಣ ಭಾಳ ಚೆನ್ನಾಗಿದೆ ಅದು ನಾನು ಹೇಳ್ತೀನಿ ಯಾರು ಸೋಲ್ಸಿದ್ರಲ್ಲ ಅವ್ರನ್ನ ಏನು ಸಾಧನೆ ಅಂತೇಳಿ ಅದಕ್ಕೆ ನಾನು ನಮ್ಮ ಸ್ನೇಹಿತರಿಗೆ ಹೇಳಿದ್ದು ಬಂಗಾರಪ್ಪ ಅದಕ್ಕೆ ನಾನು ಯಡಿಯೂರಪ್ಪರು ಸೋತಿದ್ರು ಈಶ್ವರಪ್ಪರು ಸೋತಿದ್ರು ನಾನು ಹಂಗೆ ರಾಮಕೃಷ್ಣ ಹೆಗ್ಡೆರವ್ರನ್ನ ನಮ್ಮ ತಂದೆಯವರು ಮುಖ್ಯಮಂತ್ರಿಗಳಿದ್ರು ಒಬ್ಬ ಬೆಲ್ಲ ಮಾರೋರು ಸೋಲ್ಸಿದ್ರು ಹಾಂ ಬಾಗಲಕೋಟೆ ಸಿ ಅದಕ್ಕೆ ಹೇಳಿದರು ಯಾ ಸಿದ್ದು ಇವ ಪಾಪ ಅಲ್ಲಿ ಇಲ್ಲ ಇವಾಗ ಅವ್ರದ್ದು ಮಗ ಆನಂದ್ ಅಂತ ಇದ್ದಾರೆ ಅವ್ರ ಮೊನ್ನೆ ಸೋತರು ಸೊ ಚುನಾವಣೆನ ಗೆದ್ದ ತಕ್ಷಣ ಅವ್ನು ಒಳ್ಳೆಯವನು ಸೋತವರೆಲ್ಲ ಕೆಟ್ಟವರು ಅಂದ್ಕೊಳಕ್ಕೆ ಹೋಗ್ಬೇಡಿ ದಟ್ ಇಸ್ ರಾಂಗ್ ದಟ್ ಇಸ್ ರಾಂಗ್ ನಾನು ನಾನು ಕೆಟ್ಟವನಾಗ್ಬಿಟ್ಟಿದ್ದೀರಿ ಇವತ್ತು ಇನ್ನೊ ನನ್ನ ಲೀಡ್ ಎಷ್ಟು ಗೊತ್ತಾ ನಿಮಗೆ ನಾನು ಐದುವರೆ ದಿವಸ ಮಾತ್ರ ನನ್ನ ಕಾನ್ಸ್ಟಿಟ್ಯೂನ್ಸಿಲಿ ಇದ್ದಿದ್ದು ಪ್ರಣಾಳಿಕೆ ಉಪಾಧ್ಯಕ್ಷನಾಗಿದ್ದೆ ಹದಿಮೂರುವರೆ ದಿವಸ ನಾನು ಸ್ಟೇಟ್ ಟೂರ್ ಮಾಡಿದೆ ಅದೇ ಅವ್ರು ಹೇಳ್ತಾ ಇರೋದು ನೀನು ಸ್ಟೇಟ್ ಟೂರ್ ಮಾಡಬೇಡಪ್ಪ ಬಗ್ಗೆ ತಕ್ಕಂತ ಜೊತೆಗೆ ಭಯ ಗೌರವ ಪ್ರೀತಿ ಎಷ್ಟು ಗೊತ್ತಾ ನಲವತ್ತೈದು ಸಾವಿರದ ನಾನ್ನೂರ ಐವತ್ತು ಓಟಲ್ ಲೀಡಲ್ಲಿ ಗೆದ್ದಿದ್ದು